ಸನ್ಮಾನ್ಯ ಅಧ್ಯಕ್ಷರೇ ಕರ್ನಾಟಕ ಲೇವಾದವಿ ಅಧಿನಿಯಮ ಸಾವಿರದ ಒಂಬೈನೂರ ಅರವತ್ತೊಂದನ್ನು ಮತ್ತಷ್ಟು ತಿದ್ದುಪಡಿ ಮಾಡೋ ಅಂಥದಕ್ಕೆ ಸನ್ಮಾನ್ಯ ನಮ್ಮ ಲಾ ಮಿನಿಸ್ಟ್ರು ವಿಧೇಯಕವನ್ನು ತಂದಿದ್ದಾರೆ ನನಗನ್ಸ್ತೈತೆ ಒಂದು ರೀತಿ ಟ್ರೈನ್ ಮೇಲೆ ಟಿಕೆಟ್ ತಗೊಂಡಂಗೆ ಆಗ್ತೈತೆ ಮೂವತ್ತು ಜನ ಸತ್ತೋಗಿದ್ದಾರೆ ಇದುವರೆಗೂ ಇನ್ನೂ ಜಾಸ್ತಿ ಆಗಿದ್ದಾರೆ ನಮ್ಗೆ ಅಂಥ ಮಾಹಿತಿ ಪ್ರಕಾರ ಮೂವತ್ತು ಜನ ಸತ್ತಿದ್ದಾರೆ ಅಂತ ಅಂದರೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದ್ರೆ ಬೇಗ ಸ್ಪಂದನೆ ಮಾಡಿದರೆ ಇಷ್ಟು ಮೂವತ್ತು ಜೀವಗಳನ್ನು ಉಳಿಸ್ಬೋದಾಯಿತು ನಾವು ಎಲ್ಲರೂ ಇವರು ಯಾರೂ ಸಾವುಕಾರಗಳಲ್ಲ ಇವರಾರ ದೊಡ್ಡ ಇಂಡಸ್ಟ್ರೀಸು ಮಲ್ಯ ಈ ಥರದವರಲ್ಲ ಎಲ್ಲ ಬಡವರೇ ಎಲ್ಲರೂ ಬಡವರೇ ದಿನನಿತ್ಯದ ಕೂಳಿಗಾಗಿ ಕೆಲಸ ಕೂಲಿ ಕೆಲಸ ಮಾಡುವಂಥ ಜನ ಅವ್ರನ್ನ ನಾವು ಉಳಿಸ್ಬೋದಾಗಿತ್ತು ಇವತ್ತು ಅರವತ್ತು ಮೈಕ್ರೋ ಫೈನಾನ್ಸ್ ಏನು ಲೋನ್ ತೊಗೊಂಡಿದ್ದಾರೆ ನಾನು ಒಂದು ಕಡೆ ಭೇಟಿ ಮಾಡಿದ್ದೆ ಅಲ್ಲಿ ಒಂದೇ ತಿಂಗಳು ಕಟ್ಟಿಲ್ಲ ಅವನು ಮೈಕ್ರೋ ಫೈನಾನ್ಸ್ ಒಂದೇ ಎಷ್ಟು ಫಾಸ್ಟ್ ಇದ್ದಾರೆ ಇವರು ಅಂತ ನಾನು ಹೇಳೋಕ್ಕೆ ಕೋರ್ಟಿಂದ ಆರ್ಡರ್ ತಂದು ಸೀಸ್ ಮಾಡಿದ್ದಾರೆ ಮನೆಯಿಂದ ಹೊರಗಾಗ್ತಾ ಇರೋದನ್ನು ಕೂಡ ನಾವು ನೋಡಿದ್ರು ಒಂದು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ತಿಂಗಳು ಕಟ್ಟಿಲ್ಲ ಅಂತ ಹೇಳಿದ್ರು ಈ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀರಿ ಮತ್ತೆ ಈ ಆರ್ ಬಿ ಐ ರೂಲ್ಸ್ ನೀವೇನು ಇವಾಗ ತಂದಿದ್ದೀರಾ ಬೇರೆ ಬೇರೆ ರಾಜಣ್ಣವ್ರು ಹೇಳಿದಂಗೆ ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟೀಸ್ ಇದೆ ಬ್ಯಾಂಕ್ಗಳಿದೆ ನಾಳೆ ಇದೇನೋ ನೀವು ತಂದಿರೋ ಬಿಲ್ಲು ಕೋರ್ಟಲ್ಲಿ ಏನಾನ ವಜಾ ಆದತ್ತು ಅದನ್ನು ನೋಡ್ಬೇಡಿ ಈಗ ಆರ್ ಬಿ ಐ ಐ ರೂಲ್ಸ್ ಅನ್ನ ಫಾಲೋ ಮಾಡಿದ್ದೀರಾ ಅದರಲ್ಲಿ ಏನು ಕಂಡೀಷನ್ಸು ಅವೆಲ್ಲ ನೋಡಿದ್ದೀರಾ ಅದನ್ನು ಕೂಲಂಕುಷವಾಗಿ ಹೇಳಿ ನನ್ನ ಹತ್ರನೂ ಬಹಳ ಜನ ಬಂದಿದ್ರು ಇದು ಇಲ್ಲಿಗಲ್ಲು ಹಾಗೆ ಹೀಗೆ ಮಾಡಬಾರ್ದಾಗಿತ್ತು ನಾವು ಸರಿಯಾಗಿ ಸಾಲ ಕೊಡ್ತಾ ಇದ್ದೀರಿ ಅದಕ್ಕೂ ತೊಂದರೆ ಆಗುತ್ತೆ ಅಂತ ಬಂದಿದ್ರು ನಾನು ಅವ್ರಿಗೆ ವಾಪಸ್ ಕಳಿಸಿದ್ದೀನಿ ನಾನು ಅದರಿಂದ ಆರ್ ಬಿ ಐ ರೂಲ್ಸು ಇದರಿಂದ ವೈಲೇಟ್ ಆಗುತ್ತಾನೋ ಅಂತನೋ ನೋಡ್ಕೊಳ್ಳಿ ಹೇಳ್ದಂಗೆ ನಾನು ಮಂಡ್ಯದಲ್ಲೂ ಹೋಗಿದ್ದೆ ನಾನು ನಿಮ್ಮ ಯಾವ ಮಂತ್ರಿಗಳು ಹೋಗಿರಲಿಲ್ಲ ಈ ಎಲ್ಲ ಘಟನೆ ಆದಾಗ ಯಾವ ಮಂತ್ರಿನೂ ಎಲ್ಲೂ ವಿಸಿಟ್ ಮಾಡ್ದಂಗೆ ನನಗೇನು ನಾನಂತೂ ನೋಡಲಿಲ್ಲ ಮಧ್ಯ ಮಂಡ್ಯದಲ್ಲಾದಂಥ ಘಟನೆ ಅಲ್ಲಿ ಆ ಪೊಲೀಸರು ಹಿಡಿದು ಹೇಳ್ದು ಆಚೆ ಹಾಕ್ತಾರೆ ಆ ತಾಯಿನ ಅಲ್ಲಿ ಕೆಲಸ ಮಾಡ್ತಾಳೆ ಅವಳು ಪೊಲೀಸರು ಈ ಕೋರ್ಟಿಂದ ಆರ್ಡ್ರ್ ತೊಗೊಂಡೋಗಿ ಪೊಲೀಸರು ಹಿಡಿದು ಆಚೆ ಹಾಕ್ತಾರೆ ಆ ಮ ಆ ತಾಯಿ ಹೇಳ್ತಾಳೆ ನನ್ನ ಮ ಮಗು ಹಾಲು ಕುಡಿಸ್ಬಿಟ್ಟು ನಾನು ಆಚೆ ಬರ್ತೀನಿ ಅಂತ ಅಲ್ಲೂ ಬಿಡಲ್ಲ ಆ ಪೊಲೀಸರ ಮೇಲೆ ಕ್ರಮ ತಗೊಳ್ಳಿ ಅಂತ ಎಸ್ ಪಿಗೂ ನಾನು ಹೇಳಿದ್ದೀನಿ ಅವತ್ತೇ ಫೋನ್ ಮಾಡಿ ಹೇಳಿದ್ದೀನಿ ಅದಾದ ಮೇಲೆ ಅವ್ರ ತಾಯಿನ ಕರೆದು ಅಲ್ಲೆಲ್ಲ ಅವಮಾನ ತಾವು ಹೇಳಿದ್ರಿ ಅವಮಾನ ಆಗಬಾರ್ದು ಅಂತ ಈ ವಿಧ ತಂದಿದ್ರಿ ಅಂತ ಅವಮಾನ ಆದಮೇಲೆ ಮಗನ ಗೊತ್ತಾಗ್ತೈತೆ ಮಗ ಹೋಗಿ ಕೆರೆಯಲ್ಲಿ ಬಿದ್ದೋ ಸೊತೋಗ್ತಾನೆ ಒಂದೇ ದಿನದಲ್ಲಿ ಇಬ್ಬರು ತಾಯಿ ಒಂದು ದಿನ ಸಾಯ್ತಾಳೆ ಸಂಜೆ ತಾಯಿ ಸತ್ಲು ಅಂತೇಳಿ ಆತ್ಮಹತ್ಯೆ ಮಾಡಿಕೊಂಡ್ಳು ಅಂತೇಳಿ ಮಗ ಹೋಗಿ ಕೆರೆಯಲ್ಲಿ ಬಿದ್ದೋದು ಸತ್ತೋಗ್ತಾರೆ ಇಬ್ಬರು ಒಂದೇ ಮಂಡ್ಯದಲ್ಲಿ ನಡೆದಂಥ ಘಟನೆ ನಮ್ಮ ಕಣ್ಣು ಮುಂದೆ ಇದೆ ಅದರಿಂದ ಇವರು ಸಾಮಾನ್ಯ ಜನ ತಾವು ತಿಳ್ಕೊಂಡಿದ್ರೆ ಈ ಬಿಲ್ ತಂದ ತಕ್ಷಣ ಏನೋ ದೊಡ್ಡ ಪರಿವರ್ತನೆ ಆಗುತ್ತೆ ಅಂತ ನನಗೇನೋ ಅನ್ಸಲ್ಲ ನೀವು ಬಿಲ್ ತಂದ ಮೇಲೂ ಸತ್ತಿದ್ದಾರೆ ನೀವು ಬಿಲ್ ತಂದ ಮೇಲೆ ಆಯಿತು ನನ್ನ ನಮ್ಮ ಮಾಹಿತಿ ಪ್ರಕಾರ ಇಬ್ಬರು ಸತ್ತಿದ್ದಾರೆ ಅಂತ ಮಂಡ್ಯದಲ್ಲಿ ನೀವು ಒಬ್ಬರೇ ಅಂತ ಹೇಳ್ತೀರ ಬಿಲ್ ತಂದು ಬಿಲ್ ಬಿಲ್ ತರೋದಲ್ಲ ಇಂಪಾರ್ಟೆಂಟ್ ಪಾರ್ಟ್ ಇಲ್ಲರೆ ಹೇಗೆ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ತೀರಾ ಅಂತ ಇರೋ ಕಾನೂನಲ್ಲೇ ಬದು ಬಡಿಬೋದಾಯ್ತು ಅವ್ರನ್ನೆಲ್ಲರೂ ಒಬ್ಬರನ್ನ ನೀವು ಇಷ್ಟಾಗಿದೆಯಲ್ಲ ಈಗ ಬಿಲ್ ಬಂದಿದೆ ಓಕೆ ನಾವೇನು ವಿರೋಧ ಮಾಡಲ್ಲ ಬಿಲ್ಗೆ ಬಿಲ್ ಬಂದಿದೆ ಓಕೆ ನೀವು ಇರೋ ಒಬ್ಬ ಒಬ್ಬ ಈ ಅಲ್ಲ ಮೂವತ್ತು ಜನ ಸತ್ತಿದ್ದಾರಲ್ಲ ಯಾರನ್ನಾದರೂ ಒಬ್ಬ ಫೈನಾನ್ಸನ್ನ ಜೈಲ್ಗೆ ಹಾಕಿದ್ದೀರಾ ಪೊಲೀಸ್ ಸ್ಟೇಷನಲ್ಲಿ ಕರೆದು ಕೂತಿರ್ಸಿದ್ದೀರಾ ಏನು ಇಲ್ಲ ಏನು ಆಗಿಲ್ಲ ಒಬ್ಬರು ಜೈಲಿಗೆ ಹೋಗಿಲ್ಲ ಒಬ್ಬರು ಪೊಲೀಸ್ ಸ್ಟೇಷನ್ಗೆ ಹೋಗಿಲ್ಲ ಸರ್ ನಮ್ಮ ಮೆಸೇಜ್ ಕೊಡ್ತಾ ಇದ್ದೀರಿ ನಾವು

ಅಲ್ಲ ಅಲ್ಲ ಅದನ್ನೇ ನಮ್ಮ ಲಾ ಮಿನಿಸ್ಟರ್ ಹೇಳ್ತಾ ಇದ್ದಾರೆ ಇದು ಅನ್ಯಾಯ ಅಂತ ಏನೇನು ಘಟನೆ ಆಗಿದೆ ಅಂತ ಅವರು ಹೇಳಿದ್ರು ಏನು ಅನ್ಯಾಯ ಆಗ್ತಾ ಇದೆ ಅದನ್ನು ಹೇಳಿದ್ರು ನಾವೇನವಾಗ ಅಬ್ಜೆಕ್ಷನ್ ಮಾಡಿದ್ರ ಏನು ಮಾಡಲಿಲ್ಲ ಇಲ್ಲಿ ಬಹಳ ಪ್ರಮುಖವಾಗಿ ನಾನು ಮಂಡ್ಯದಲ್ಲಿ ಹೋದಾಗ ನಾನು ಕೇಳಿದೆ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಏನ್ರಿ ಇವರೆಲ್ಲ ರೆಕಗ್ನೈಸ್ಡ್ ಇದ್ದಾರಾ ಅಂತ ಅವ್ರು ಹೇಳಿದ್ರು ಅರವತ್ತು ಏನ್ ಈ ತರ ಮೈಕ್ರೋ ಫೈನಾನ್ಸ್ ಇದೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಇದೆ ಉಳಿದವ್ ಯಾವ ರೆಕಗ್ನೈಸ್ ಇಲ್ಲ ಅಂತ ಹೇಳಿದ್ರು ಮಂಡ್ಯದಲ್ಲಿ ನಮ್ ಡಿ ಸಿ ನನಗೆ ಹೇಳಿದ್ದು ಫೋನ್ ಅಲ್ಲಿ ಅಂದ್ರೆ ಅರವತ್ತರಲ್ಲಿ ಹದಿನೆಂಟು ಮಾತ್ರ ರೆಕಗ್ನೈಸ್ ಉಳಿದವೆಲ್ಲ ಹಂಗೆ ಬೇನಾಮಿ ಆಗಿ ನಡೀತಾ ಇದೆ ಅಂದ್ರೆ ಅಲ್ಲಿನ ಪೊಲೀಸಿನ ಆಡಳಿತ ಹೆಂಗ್ ವ್ಯವಸ್ಥೆ ಇದೆ ಪೊಲೀಸರು ಏನ್ ಮಾಡ್ತಾ ಇದಾರೆ ಡಿ ಸಿ ಏನ್ ಮಾಡ್ತಾ ಇದಾರೆ ಇರೋ ಕಾನೂನಲ್ಲೇ ಬಗ್ಗೆ ಬಡಿಬೋದಾಯ್ತಲ್ಲ ಹಿಂದೆ ಇದೇ ಹಿಂದೆ ಯಾಕೆ ಆಗ್ಲಿಲ್ಲ ಇದು ಕೇಳಿದ್ರು ಹಿಂದೇನು ಇತ್ತು ಅಂತ ಹಿಂದೆ ಯಾಕೆ ಆಗ್ಲಿಲ್ಲ ಈ ತರ ಸಾವು ನೋವುಗಳು ಇವಾಗೇ ಯಾಕೆ ಆಗ್ತಾ ಇದೆ ಒಂದೇ ಸರಿ ಒಂಥರ ಏಕಾಏಕಿ ಮೈಕ್ರೋ ಫೈನಾನ್ಸ್ ಇಂದ ಆ ದೃಷ್ಟಿಯಿಂದ ನಾವೇನು ಬಿಲ್ಗೆ ವಿರೋಧ ಮಾಡಲ್ಲ ಬಿಲ್ ಅನ್ನ ಆರ್ ಬಿ ಐ ರೂಲ್ಸ್ ಏನಿದೆ ಅದ್ರ ಪ್ರಕಾರ ದಯವಿಟ್ಟು ಇನ್ನೊಂದ್ಸರಿ ನೋಡಿ ಕೋರ್ಟಲ್ಲಿ ಬಿದ್ದೋಗ್ಬಾರ್ದು ಅನ್ನೋದು ನನ್ನ ವಿನಂತಿ ಅಷ್ಟೇ ಬಿಲ್ಗೆ ನಾವೇನು ವಿರೋಧ ಮಾಡಲ್ಲ ನಾವು ಸ್ವಾಗತ ಮಾಡ್ತೀರಿ ಈ ಬಿಲ್ ಬಿಲ್ ಅನ್ನ ದಯವಿಟ್ಟು ಈ ಏನು ಅನ್ಯಾಯ ಆಗ್ತಾ ಇತ್ತು ಅದನ್ನ ತಡೆಗಟ್ಟ ತಂದಿರೋದ್ರಿಂದ ನಾವು ಸ್ವಾಗತ ಮಾಡ್ತೀವಿ